ಅದು ನಾವು ಒಂದು ಕಾಡಾನೆ ಕ್ಯಾಪ್ಚರ್ ಇದ್ರಲ್ಲಿ ಇದ್ವಿ Sakleshapura ಹತ್ರ. ಒಂದು ಅದು ಆ ದೀಣೆ ಹೆಸರು ನೆನಪಾಗ್ತಾ ಇಲ್ಲ ರೀ ನನಗೆ. ದೊಡ್ಡ ದೀಣೆನೆ ಅದು. ಅಲ್ಲಿ ಸಣ್ಣ ಸಣ್ಣ ಗಿಡಗಳು, ಆ ಗಿಡದ ಕೆಳಗಡೆ ಮಲಗಿತ್ತಿದ್ದು, ಕೆಳಗಡೆ ಕಾಫಿ ತೋಟ. ನಾವು ಅಷ್ಟೊತ್ತಿಗೆ ಆನೆ ಅಲ್ಲಿದೆ, ಆ ಕಾಡಾನೆಗಳಿವೆ, ಈ ಕಡೆ Bheema ಇದೆ ಅಂತ ಮೆಸೇಜ್ ಬಂತು. ಇದ್ರ ಇರ್ಲಿ ನಡೀರಿ ಅಂತ ಹೇಳಿ ನಾನು, ವೆಂಕಟೇಶಣ್ಣ, ನಾನು, ನಂಜುಂಡ ಮತ್ತೆ ವಸಂತ, ನಾವು Abhimanyu ಆನೆ ಮೇಲೆ ಹೊರಟ್ವಿ. ಹೊರಟು ದಿನ ಎಲ್ಲ ರೌಂಡ್ ಆದ ನಂತರ ಎಲ್ಲ ಸಿಸ್ಟಮ್ ಆಯ್ತು. ಎರಡು ಟೀಮ್ ಎಲ್ಲ ಕಡೆ ಡಿವೈಡ್ ಆದ್ವಿ. ಬಟ್ ನೋಡಿ, anything can happen in wild life ಅಂತಾರೆ. ಯಾರಿಗೂ ಎಕ್ಸ್ಪೆಕ್ಟೇಷನ್ ಇಲ್ಲ ನಮ್ಗೆ. ನಾವು Abhimanyu ಮೇಲೆ ಇದೀವಿ ಅನ್ನೋದು ಒಂದು ಗ್ಯಾರಂಟಿ ಅಷ್ಟೇನೆ. ಬಟ್ ಅಭಿಮನ್ಯುನೂ ಒಂದು ಕಾಡಾನೆನೆ ಅಲ್ವಾ, ಅದು ಒಂದು ಆನೆನೆ, ಅದನ್ನು ಯೋಚನೆ ಮಾಡ್ಬೇಕು ನಾವು. ಕೊನೆಗೆ ಏನಾಯ್ತು, ಬಟ್ ಅದು ಆಕ್ಚುಲಿ ನಾವು ಇನ್ನೊಂದು ಟೀಮ್ ಇದ್ದುದು ಆ ಕಡೆ ಎದುರುಗಡೆ ಕಾಫಿ ತೋಟದಲ್ಲಿ ಇದ್ರು ಅವರು. ಎಕ್ಸ್ಕ್ಯೂಸ್ ಮೀ, ನಾವು ಕಾಫಿ ತೋಟದ ಏರಿ ಮೇಲ್ಗಡೆ ದೀಣೆಯಲ್ಲಿ ನಾನು, ವೆಂಕಟೇಶನ, Abhimanyu ಆನೆ ಮೇಲೆ ಇದೀವಿ, ವಸಂತ ನಡೆಸ್ತಾ ಇದ್ದಾನೆ, ಹಿಂದೆ ಇವನು ಯಾರು ನಂಜುಂಡ ಗನ್ ತಗೊಂಡು ಇದ್ದಾನೆ. ಸೊ there was ಯಾವ ತರ ಅಂದ್ರೆ, ನಮ್ಮ ಒಮ್ಮೆಗೆ Abhimanyu ಒಮ್ಮೆಗೆ ಬಸ್ ಅಂತ ಬರ್ತು. ಬಸ್ ಅಂದ ತಕ್ಷಣ ವಸಂತ ಇದ್ದವನು ಸುಮ್ನಿರಿ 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 ಅಂತ. ನಾವು ತಿಳ್ಕೊಂಡ್ವಿ ಇನ್ನೇನ್ ಕಾಡಾನೆ ನಮ್ಗೆ ಸಿಕ್ಬಿಡ್ತು, ವೆಂಕಟೇಶ ರೆಡಿ ಮಾಡ್ಕೊಳ್ಳಿ, ಹೊಡೆದ್ ಮುಗಿಸ್ಬಿಡೋಣ ಅಂತಂದ್ವಿ ನಾವು. ಅನ್ನೋ ಅಷ್ಟ್ರಲ್ಲಿ ಅದು ಭೀಮಾನೇ ಬಂದ್ಬಿಡ್ಬೇಕ. ಅದ್ ನನಗದು Bheema ಅನ್ನೋದು ಗೊತ್ತಿಲ್ಲ, ಕಾಡಾನೆ ಅನ್ನೋದು ಗೊತ್ತಾಗ್ತಾ ಇದು ಸಾರಿ ಬೇರೆ ಬೇರೆ ಆನೆ ಅಂತ ನಾವು ಬರೀ ಎಲ್ಲರೂ Bheema ಆನೆ Bheema ಆನೆ ಅನ್ನೋದೊಂದು ಕಾನ್ಸೆಪ್ಟ್ ಅಲ್ಲೆಲ್ಲ. ಅದು ಪೂರ್ತಿ ಆ Sakleshapura ಏನ್ ನಮ್ಮದು ಆಲೆಬೇಲೂರಿಂದ ಹಿಡಿದು ಅಪ್ ಟು ವಡೂರು, ಈ ಕಡೆ ಕೆಂಚಮ್ಮನ ಹೊಸಕೋಟೆಯಿಂದ ಅಪ್ ಟು ಬೇಲೂರುವರೆಗೂ ಅದೊಂದು ಹೆಸರು ಫಿಕ್ಸ್ ಆಗ್ಬಿಟ್ಟಿದ್ದಾನೆ ಅವನು. ಬಟ್ ಬಿಡಿ, ಅದಕ್ಕೆ ನಾನೇ ಚಿಕಿತ್ಸೆ ಕೊಟ್ಟಿದ್ದೀನಿ ಲಾಸ್ಟ್ 2 years back. ಅದಾದ ನಂತರ ಅದು ಯಾವ ಲೆವೆಲ್ ಬಂತು ಅಂದ್ರೆ, ಇವನು ವಸಂತ ಇದ್ದವನು ಸಾರ್ ಭೀಮಾನೇನೆ ಅಂದ್. ಇನ್ನು ಅದಕ್ಕೇನ್ ಮಾಡಕ್ಕಾಗತ್ತೆ ನಾವು? ಅದು ಬಂದಿರೋ ಸ್ಪೀಡ್ ಅದ್ ನೆನಪಾಯ್ತು ಅಂದ್ರೆ ನಮ್ಗೆ ಇಮ್ಯಾಜಿನ್ ಮಾಡಕ್ಕಾಗಲ್ಲ ರೀ. ನಾವು ಅದನ್ನ ಹೇಳೋ ಒಂದು ಇದ್ರಲ್ಲಿನೇ ಮೈ ಜುಮ್ ಅಂದ್ಬಿಡುತ್ತೆ. ಬಂದು ಫೋರ್ಸ್ ಹೊಡೆದ ತಕ್ಷಣನೇ ಇವನು ಫೈರ್ ಮಾಡಕ್ ಪಾಪ ಅವನಿಗೆ ಇದಾಗ್ತಾ ಇಲ್ಲ. ಇವನ್ Abhimanyu ಹ್ಯಾಸ್ ಬೆಂಡ್, ಈ ತರ ಬೆಂಡ್ ಆಗ್ಬಿಡ್ತು. ನಾವ್ ಇನ್ನೇನ್, ನಾನು ವೆಂಕಟೇಶನ್ ತಬ್ಕೊಂಡಿದೀನಿ, ಅವರು ವಸಂತನ ಹಿಡಿದು ಹಗ್ಗ ಹಿಡ್ಕೊಂಡಿದ್ದಾರೆ. ಇಲ್ಲ ಅಂದ್ರೆ ನಾವು ಕೆಳಗಡೆ ಬಿದ್ದಿದ್ರೆ ನಾವು ಎಲ್ಲ ತುಳ್ಕೊಂಡು ಹೋಗ್ಬಿಡೋದು, ಅದು ನಮ್ಮನೆ ನಮ್ಮನ್ನೇ ತುಳ್ಬಿಡೋದು. ಅಷ್ಟೊತ್ತಿಗೆ ಒಂದು ಏರ್ ಫೈರ್ ಹಿಂದ್ಗಡೆಯಿಂದ ಮಾಡಿದ್ರು. ಆಮೇಲೆ ಆ ಪೂರ್ತಿ ಆ ಜಾಗದಲ್ಲಿರೋ ಆ ಕಡೆ ಎದುರುಗಡೆ ಇರೋ ಟೀಮುನು ದಿಕ್ಕಪಾಲ ಆಗ್ಬಿಡ್ತು. ಅಷ್ಟು ಒಮ್ಮೆಗೆ ಒಂದು ಸೀನ್ ಕ್ರಿಯೇಟ್ ಆಗ್ಬಿಡ್ತು. ಆ ಸೀನ್ ಕ್ರಿಯೇಟ್ ಆಗಿರೋದು ಆಕ್ಚುಲಿ ನಾವೆಲ್ಲ ಸ್ಟನ್ ಆಗ್ಬಿಟ್ವಿ ಸ್ವಲ್ಪ. ಆಮೇಲೆ ಒಂದ್ 4 ಗಂಟೆ ಸ್ವಲ್ಪ ಸಣ್ಣಕ್ಕೆ ಮಳೆ ಹುಯ್ದ್ಬಿಡ್ತು. ಎಷ್ಟು ದೂರ ಬೆನ್ನತ್ತಿ ಹೋಯ್ತು ಅಂದ್ರೆ ನಮ್ಮ Abhimanyu ಆನೆ ಹಿಂದೆ ಇಮ್ಯಾಜಿನೇ ಮಾಡೋಕ್ಕಾಗಲಿಲ್ಲ ನಮ್ಗೆ. ಎಲ್ಲಿ ಹಸುಗಳೆಲ್ಲ ಓಡ್ತಾ ಇವೆ, ಗದ್ದೆಲೆಲ್ಲ ಓಡ್ತಾ ಇದೀವಿ ನಾವು. ನಮ್ಗೆ ಅದೇನಾಯ್ತು ಗೊತ್ತೇ ಆಗ್ಲಿಲ್ಲ ರೀ. ಆಮೇಲೆ ನಾವು ಅವತ್ತೇನು ಆಪರೇಷನ್ ಆಗ್ಲಿಲ್ಲ. ಫೈನಲಿ ನಾವು ನೆಕ್ಸ್ಟ್ ಡೇನೆ ಅಲ್ಲಿ ಕ್ಯಾಪ್ಚರ್ ಆಯ್ತು, ಕೆಲಸ ಮುಗೀತು, ಅದು ಬೇರೆ. ಬಟ್ ಈ ಘಟನೆಗಳಾಗ್ತಾವಲ್ಲ, ಆ ಘಟನೆ ಆದ ನಂತರ ಅದ್ರ ಘಟನೋತ್ತರವಾಗಿ ನಾವು ನೆನೆಸ್ಕೊಳ್ಳೋದು, ಅದು ನೆನಪಾಗುತ್ತಲ್ಲ, ಇನ್ನೊಂದ್ಸರಿ ಕೆಲಸ ಮಾಡ್ಬೇಕಾದ್ರೆ ಯೋಚನೆ ಬರುತ್ತೆ, ಓ ಈ ತರ ಹಿಂಗಾದಾಗ ಈ ತರ ಮಾಡ್ಬೇಕು ನಾವು ಅಂತ. ಬಟ್ ಅದೇ ತರ ಇನ್ನೊಂದ್ಸರಿ ರಿಪೀಟ್ ಆಗಲ್ಲ ನಿಮಗೆ, ಇಂಪಾಸಿಬಲ್. ಬಟ್ ಅದರಲ್ಲಿ ನಮ್ಮ ಆನೆಗಳ ಪವರು, ಎದುರುಗಡೆ ಕಾಡಾನೆಗಳ ಪವರು ಬಹಳ ಡಿಫ್ರೆಂಟ್ ಇರುತ್ತೆ ರೀ. ನಾನು ಅದನ್ನ ಒಂದು ಮಾತು ಹೇಳಿದೀನಿ ತಮ್ಗೆ. ಈ ಯಾವುದೇ ಈ Bheema ಆನೆ ಫೈಟ್ ಆಯ್ತು ಅಥವಾ ನಮ್ಮ ಆನೆ ಫೈಟು, ಇನ್ನೊಂದು ವಾಡೆ, ಈಗ ನಾವು ಇದನ್ನ ಕ್ಯಾಪ್ಚರ್ ಮಾಡಿದೀವಿ, ಯಾವ್ದ್ರು ಸೀಗೆ ಅವೆಲ್ಲ ಕ್ಯಾಪ್ಚರ್ ಮಾಡಿದ್ವಿ, ಕರಡಿ ಅವೆಲ್ಲ ಕ್ಯಾಪ್ಚರ್ ಆದ್ವಲ್ಲ, ಆ ಟೈಮಲ್ಲಿ ಯಾವ್ದು ಇನ್ಸಿಡೆಂಟೇ ಆಗ್ಲಿಲ್ಲ. ಮಲಗಿರೋ ಆನೆನ ವಾಪಸ್ ಅಲ್ಲೇ ಮಲಗಿಸ್ಬಿಟ್ವಿ ನಾವು. ಅದು ವಾಪಸ್ ಅದು ಪೂರ್ತಿ ಸೆಡೇಷನ್ ಆಗೋಯ್ತು. ಎಲ್ಲಿ? ಜಸ್ಟ್ ಇಲ್ಲೇನೆ ನಿಮ್ಮ ನಿಡಿಗೆರೆ ಹತ್ರ. ನಿಡಿಗೆರೆ ಅದು ರೋಡ್ ಪಕ್ಕನೆ ಅಲ್ಲೇ ಅದು ಮಲ್ಕೊಂಡಿತ್ತು, ಟ್ರ್ಯಾಂಕ್ಯುಲೈಸ್ ಮಾಡಿದ್ವಿ, ಸಿಕ್ಬಿಡ್ತು. ಈ ತರ ಅಂದ್ರೆ ಯಾವುದೇ ಆನೆನ ನಾವು ಎಸ್ಪೆಷಲಿ ಭೀಮಾದು ಒಂದು ಪವರ್ ಏನಂದ್ರೆ, ಅದೇನು ನಾವು ಲೋಕಲಿ ಎಲ್ಲರೂ Bheema Bheema ಕರೀತಾರಲ್ಲ, ನಿಜವಾಗಿ ಅವ್ನ್ ಭೀಮನ್ ಮೆಂಟಾಲಿಟಿನೇ ಇರೋದು ಆನೆಗೆ. ಅದೇನಪ್ಪ ಅನ್ಎಕ್ಸ್ಪೆಕ್ಟೆಡ್ ಅದು ಹ್ಯೂಮನ್ ಕಡೆ ಬರೋದು, ಸಾಮಾನ್ಯ ಮನುಷ್ಯನ ಕಡೆ ಬಹಳ ರೇರ್ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಬಟ್ ಅದು ಅದಕ್ಕೂ ಸಮಸ್ಯೆ ಆದಾಗ ಬಂದೇ ಬರುತ್ತೆ ರೀ. ಈಗ ನನಗೆ ಕುತ್ತಿಗೆ ಮಟ್ಟಕ್ಕೆ ನನಗೆ ಬಂದಾಗ ನಾನು ಕಾಲಡಿಯಲ್ಲಿ ಏನಾರು ಇಟ್ಕೊಂಡೇ ಮೇಲೆ ಬರ್ಬೇಕಲ್ವಾ? ಒಂದು ಅದೇ ಒಂದು ಮಂಗನ ಎಕ್ಸಾಂಪಲ್ ಆಗುತ್ತೆ, ತನ್ನ ಮರಿನ ತಲೆ ಮೇಲೆ ಇಟ್ಕೊಂಡು ನೀರ್ ಮೇಲೆ ಬಂದಾಗ ಮರಿನೇ ಕಾಲಡಿಗೆ ಇಟ್ಕೊಂಡು ಜಂಪ್ ಮಾಡ್ತಂತ. ಹಂಗೆ ಭೀಮನಿಗೆ ಸಮಸ್ಯೆ ಆಗುತ್ತು ಅಂದ್ರೆ ಅದು ತನ್ನನ್ನ ಸೇವ್ ಮಾಡ್ಕೊಂಡು ಏನಾದ್ರು ಮಾಡುತ್ತೆ. ಅದು ಎಕ್ಸಾಂಪಲ್ ನಾವುಗಳೇ ಫೈಟ್ ಆಗುತ್ತೆ. ಇನ್ನೊಂದ್ಸರಿ ಮತ್ತೆ ಇನ್ನೊಂದ್ಸರಿ ಫೈಟ್ ಆಗಿ ಬೆರೆಸ್ತದು. ನಮ್ಮ ಅಭಿಮನ್ಯುನ ಸಿಕ್ಕಾಪಟ್ಟೆ ಬೆರೆಸಿದೆ. ಆದ್ರೂ ಅದು ಈಗ ಅಷ್ಟು ಎನ್ಕೌಂಟರ್ ಆಗಿಲ್ಲ. ಅದಾದ ನಂತರ ನಮ್ಗೆ ಎಲ್ಲೂ ಎನ್ಕೌಂಟರ್ ಆಗಿಲ್ಲ. ಬಟ್ ಈಗ ಅದಕ್ಕೂ ಇನ್ ಬರ್ತಾ ಬರ್ತಾ ಅವು ಜಾಸ್ತಿ ಆ ತರ ಎನ್ಕೌಂಟರ್ ಆದಾಗ ಸಾಮಾನ್ಯ ಕಾಡಾನೆಗಳು ಈ ಸಾಕಾನೆಗಳು ಬಂದಾಗ ದೂರ ಹೋಗಕ್ ಟ್ರೈ ಮಾಡ್ತವೆ, ಇಲ್ಲ ತಪ್ಸ್ಕೊಂಡ್ಬಿಡ್ತವೆ, ಇಲ್ಲ ತಮ್ಮ ಗುಂಪನ್ನೇ ಬೇರೆ ಕಡೆ ಕರ್ಕೊಂಡು ಹೋಗ್ತಾವೆ. ಅದೇ ತರ ನಮ್ಗೆ 2-3 ಸರಿ ಆಯ್ತು. ನಾವು ಎಲ್ಲಿ ವಾಟೆಹಳ್ಳಿಯಲ್ಲಿ ಕ್ಯಾಪ್ಚರ್ ಹೋದ್ವಿ, ಹೋದ್ರೆ ಬೈಲೂರ್ಗೆ ಹೋಗ್ಬಿಟ್ಟವೆ ಎಲ್ಲರೂ, ಎಲ್ಲ ಆನೆಗಳು ಮೂಡಿಗೆರೆಯಲ್ಲಿವೆ. ಸೊ ಈ ತರ ಅದೊಂದು ಆ ಘಟನೆ ಮಾತ್ರ ಅದು ಇನ್ನೂ ಕೇಳ್ಬೇಕು ನೀವು. ಅದು ವಿಡಿಯೋ ಇತ್ರಿ, ಅದು ನಾವು ನೋಡಿದೀವಿ, ನಮ್ದೆಲ್ಲ ನಾವು ಕಿರ್ಚಿದ್ದು, ನಾವೆಲ್ಲ ವಿಡಿಯೋದಲ್ಲಿ ಇದೀವಿ. ವಸಂತ ಕೂಗಿದ್ವು, ಅದು ಬಂದು ಹೊಡೆದಿರೋ ಫೋರ್ಸ್ ಇದೆಯಲ್ಲ, ಆ ದೊಡ್ಡಂತ ಫೋರ್ಸ್ ಇದೆಯಲ್ಲ, ನೀವು ಈ ನಾವು ಸಿನಿಮಾದಲ್ಲಿ ಬಾಂಬ್ ಹಾಕಿರೋ ಫೋರ್ಸ್ ಸೌಂಡ್ ನೋಡ್ತೀವಲ್ಲ, ಅಲ್ಲಿ ನಿಜವಾಗಿ ಕಿವಿ ನಮ್ಮ ಎರಡು ಆ ತಲೆಗಳೇ ದಡಲ್ ಅಂತ ಸೌಂಡ್ ಬರುತ್ತೆ. ಅದು ಆ ತರ ಸೌಂಡ್ ಇದೆ, ಅದು ದೊಡ್ಡ ಅಂತ ಸೌಂಡ್ ಬರೋದಿದೆಯಲ್ಲ, ಅದು ವಿಡಿಯೋ ಮಾಡಿದಾನೆ ಆ ಹುಡುಗರ ಹತ್ರ ಇದೆ ಅದು. ಅನ್ಫಾರ್ಚುನೇಟ್ ನಮ್ಮ ಹತ್ರ ಇಲ್ಲ, ನಾವು ಸ್ವಲ್ಪ ಈ ಫೋಟೋ ವಿಡಿಯೋ ಕಡಿಮೆ. ಸೊ ಈ ಘಟನೆ ಮಾತ್ರ ನಮ್ಗೆ ಅವಾಗ ನೆನೆಸ್ತಾ ಇರುತ್ತೆ. ನಮಗೊಂದು 4-5 ಘಟನೆಗಳು ಲೈಫ್ ಲಾಂಗ್ ನೆನಪಲ್ಲಿ ಇದೆ. ಇದಕ್ಕೆ ನಮ್ಗಿಂತ ಇನ್ನೂ ಸೀನಿಯರ್ಸ್ ಅವ್ರಿಗೆ ಏನೇನಾಗಿದೆಯೋ, ಕೆಲವರು ತೀರೆ ಹೋಗಿದ್ದಾರೆ. ಸೊ ಕಾರ್ಯಾಚರಣೆಗಳಲ್ಲಿ ಆನೆ ಸೆರೆ ಕಾರ್ಯಾಚರಣೆಯಲ್ಲಿ ಸಾಮಾನ್ಯವಾಗಿ 90% ಏನೂ ಆಗಿರ್ಲಿಲ್ಲ. ಇವೆರಡು ಘಟನೆಗಳಾಗ್ಬಿಟ್ಟು ನಮ್ಗೆ ಅದೊಂದು ನಮಗೊಂದು ಒಂಥರ ದುರಾದೃಷ್ಟ ಅನ್ನೋ ಅಥವಾ ಒಂದು ಸಣ್ಣ ಚುಕ್ಕೆನೆ ಅದು. ಒಂದು ಡಾಕ್ಟರ್ ವಿನಯ್ ಹಾಗೂ ವೆಂಕಟೇಶಣ್ಣಂದು. ಅದು ಯಾವುದೇ ಕಾರ್ಯಾಚರಣೆಯಲ್ಲಿ ಆಗಲ್ಲ, ಸಾಮಾನ್ಯವಾಗಿ ಆಗಲ್ಲ. ಇಲ್ಲ ಆನೆ ಒಂದು ಬೀಳ್ತೀವಿ, ಎದ್ದು ಹೋಗ್ತೀವಿ, ಅದೇ ತರ Arjuna ಒಂದೊಂದು. ಬಟ್ ಬಿಡಿ, these are all bad memories and sorry, ನಾವು ಕೆಟ್ಟದನ್ನ ಯೋಚನೆ ಮಾಡೋದ್ ಬೇಡ. ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಸಾಕಾನೆನೂ ಚೆನ್ನಾಗಿರ್ಲಿ, ಕಾಡಾನೆನೂ ಚೆನ್ನಾಗಿರ್ಲಿ, ಇನ್ನೂ ಕಾರ್ಯಾಚರಣೆಗಳು ಒಳ್ಳೆ ಕಾರ್ಯಾಚರಣೆಗಳಾಗ್ಲಿ, ಯಾವ ಪ್ರಾಣಹಾನಿಗಳಾಗದ್ ಬೇಡ.
ಸರ್, ಅವತ್ತು Abhimanyu ಮತ್ತೆ ಕೃಷ್ಣ ಇನ್ಯಾವ ಆನೆಗಳಿತ್ತು ಸರ್?
ಎಲ್ಲಿ?
Bheema ಅಟ್ಯಾಕ್ ಆದಾಗ, Wild Bheema.
ಇಲ್ಲ, ಅವತ್ತು ಕೃಷ್ಣ ಇತ್ತ? ಕೃಷ್ಣ ಇರ್ಲಿಲ್ಲ ರೀ.
ಇತ್ತು ಸರ್, ವಿಡಿಯೋ ಅವೆಲ್ಲ ಹಿಡಿತೀರಾ?
ಹಾ, ಕೃಷ್ಣ ಇತ್ತ. ಹಾ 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 ಕೃಷ್ಣ ಅಲ್ಲಿದಲ್ಲ Abhimanyu, ಕೃಷ್ಣ, ಆಮೇಲೆ ಇದಿತ್ತು ವಿಕ್ರಮ, ಹರ್ಷ. ಎಸ್, ವಿಕ್ರಮ್, ಹರ್ಷ, Abhimanyu, ಕೃಷ್ಣ, ಇನ್ನೊಂದಿದೆ 5 ಐದೇ Elephant. ನನ್ನ ಟೈಮ್ ಅಲ್ಲ, ಐದೇ ಆನೆ ತಗೊಂಡು ಹೋಗ್ತಿದ್ದೀನಿ ನಾನು. ಇನ್ನೊಂದು ಯಾವುದು ನಮ್ದೇನೆ ಅದು, ಅಂದ್ರೆ ಮತ್ತಿಗೂಡ ಕ್ಯಾಂಪಿಂದ. ಹಾ, ರೈಟ್, ಈ ಆನೆಗಳಿತ್ತು. ಬಟ್ ಅವು ಆಕ್ಚುಲಿ ವಿಕ್ರಮ ಹರ್ಷ ಆನೆನೂ ಭಾರಿ ಟಾಪ್ ಒನ್ ಆನೆಗಳ್ರಿ. ಬಟ್ ಅವು ಕಾರ್ಯಾಚರಣೆ ಟೈಮಲ್ಲಿ ಅವಕ್ಕೆ ಮಸ್ತಿಗೆ ಇಲ್ಲಿ ಬರೋದು ಜಾಸ್ತಿ. ಅವು ಮಸ್ತಿಯಲ್ಲಿ ಬಂದಾಗ ಸ್ವಲ್ಪ ಹಿಂಸೆ ಆಗುತ್ತೆ ಬೇರೆ ಕಾಡಾನೆಗಳ ಕಾರ್ಯಾಚರಣೆಯಲ್ಲಿ. ಬಟ್ ಅದು ಡಿಪೆಂಡ್ಸ್ ಆನ್ ಟೀಮ್, ಆ ಟೀಮ್ ಯಾವ ತರ ಎಕ್ಸ್ಪೆಕ್ಟ್ ಮಾಡುತ್ತೆ ಆ ತರ. ಸುಮಾರು ಆನೆ, ಸುಮಾರು ಬೇರೆ ಬೇರೆ ಆನೆಗಳು, ಈಗ ಒಳ್ಳೊಳ್ಳೆ ಆನೆಗಳ ಕಾರ್ಯಾಚರಣೆಗಳು ನಡೀತಾ ಇವೆ, ಮಾಡ್ತಾ ಇದೀವಿ. ಅದ್ರಲ್ಲಿ ನಮಗೆ ಆನೆ ಹುಲಿ ಕಾರ್ಯಾಚರಣೆಗಳು ಇದು ನಿರಂತರ ಬ್ರದರ್. ಇದನ್ನ ನಾವು ಯಾಕಂದ್ರೆ ನಮಗೆ ಕಾಡು ಬೇಕು. ನೋಡಿ, ಈಗ ನಾವು ಒಂದ್ ಯಾವ್ದೋ ಒಂದು ಸಣ್ಣ ಅದೊಂದು ಈ ಕಾಡು, ನಮ್ಮ ಕಾಡಿನ ಪಕ್ಕದಲ್ಲಿ ಫಾರ್ಮ್ ಹೌಸ್ ಹತ್ರ ನಿಂತಿದ್ದೀರಿ ನೀವು. ನೋಡಿ ಎಷ್ಟು ಗ್ರೀನರಿ ಇದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲೇ ನೋಡಿ ನೀವು, ಹಿಂದೆ ನೋಡಿ, ಮುಂದೆ ನೋಡಿ. ಈ ತರ ನಮಗೆ ಇರ್ಬೇಕು. ಈ ತರ ಇದ್ರೇನೆ ನಮ್ಗೆ ನೆಕ್ಸ್ಟ್ ಲೈಫ್ ನಾವು ಏನಾದ್ರು ಅದರಲ್ಲಿ ಬದುಕಬಹುದು.